ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ನಮಸ್ಕರಿಸ್ತಾ ಹೆಸರುಗಳು ಹೇಳೋದು ಬೇಡ. ಇದೊಂದು ಸಮನ್ವಯ ಸಭೆ ನಿಮ್ಗೆಲ್ಲ ಅನ್ನಿಸ್ತಾ ಇದೆ, ನನಗೆ ನನ್ನ ಸಭೆ ಅನ್ನಿಸ್ತಾ ಇದೆ. ಇಲ್ಲಿ JDS ಅವರೆಲ್ಲ ನನ್ನ ಬೆಳೆಸಿದವ್ರು ಇಲ್ಲವ್ರೆ, ಓಟ್ ಹಾಕ್ದವ್ರು ನೀವು ಇಲ್ಲಿದ್ದೀರಿ. ಸೊ ನಮ್ಮ ಮನೆ ಸಭೆ ಅನ್ನಿಸ್ತಾ ಇದೆ ನನಗೆ. ಯಾವತ್ತೂ JDS BJP ಕಿತ್ತಾಡಿದ್ದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾಕೆ ಇಷ್ಟು ಚೆನ್ನಾಗಿ ಕೂತಿದೀವಿ ಇಲ್ಲೆಲ್ಲ ಒಟ್ಟಿಗೆ ಅಂದ್ರೆ, ನಮಗೆ ಬಿಜೆಪಿಗೆ ಗಲಾಟೆ ಆಗಿದ್ದೇ ಇಲ್ಲ. ಏನಿದ್ರು ಕಾಂಗ್ರೆಸ್ ವಿರುದ್ಧ ನಮ್ಮ ಹೋರಾಟ ಮೊದಲಿಂದ ಬಂದಿರೋದು. ಅದಕ್ಕೆ ಇವತ್ತು Mallesh Babu ಗೆಲ್ಲೋದು ಕೂಡ. ಈ ಕ್ಯಾಂಡಿಡೇಟ್ ಅನೌನ್ಸ್ ಆಗ್ತಾ ಇದ್ದಂಗೆನೆ ಇಡೀ ಜಿಲ್ಲೆಯಲ್ಲಿ Mallesh Babu ಹೆಸರು ಬರ್ತಾ ಇದ್ದಂಗೆನೆ ಪ್ರತಿಯೊಬ್ರು ಸಾಮಾನ್ಯ ಜನ ಹಿಡಿದು Mallesh Babu ಗೆಲ್ತಾರಪ್ಪ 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 ಅಂತ ಹೊರಟ್ಬಿಟ್ಟೆ. ವಾಡೆವಡ ಗೌತಮ್ అంటే ಬೆಂಗಳೂರು ವಾಡು ಬೆಂಗಳೂರು ವಾಡು ಅಂತ ಅದು ಶುರು ಆಗೋದು. ಹಂಗಾಗಿ ಎಲೆಕ್ಷನ್ ಮಾಡೋದು ಸಲೀಸು, ಗೆಲ್ತಾರೆ. ನಾವೆಲ್ಲ ಮುಖಂಡರುಗಳು ಸೇರಿದೀವಿ. ಎಲೆಕ್ಷನ್ ನಿಲ್ಸಿದ ಮೇಲೆ ಜವಾಬ್ದಾರಿಗಳು ತಗೊಳ್ಳೋಣ. ಅವ್ರ ಮಾತು ಕೇಳಿ ಮೋಸ ಮಾಡೋದು ಬೇಡ. ನಾವು ಮಾಲೂರಲ್ಲಿ ನಾನು ರಾಮೇಗೌಡರು ಯಾವತ್ತು ಕಿತ್ತಾಡೋದಲ್ಲ. ಗೌಡ್ರೆ ಅವರೇ ಇಲ್ಲ, ನಾವು ಕಿತ್ತಾಡಿಲ್ಲ. ರಾಮೇಗೌಡರು ತಪ್ಪು ಮಾಡ್ಬಿಟ್ರು. ಮುಸ್ಲಿಂ ಏರಿಯಾಗೆ ಹೋಗಿ ಒಂದ್ ಸ್ವಲ್ಪ ಬಂಡವಾಳ ಹಾಕಿ ನಾನು ಇಟ್ಬಿಡ್ತೀನಿ ಅಲ್ವಾ? ಓಡಾಡ್ಲಿಲ್ಲ ಆ ಕಡೆ ಆ ಕಡೆ ಈ ಕಡೆ, ನಮ್ಮ ಕಡೆನೇ ಓಡಾಡ್ಕೊಂಡು ನಿಂತ್ಬಿಟ್ರು. ಮುಂದಾಗದು ಬೇಡ. ಎಲ್ಲ ಮೊದ್ಲೇ ಈ ಏನು ಕಾಂಬಿನೇಷನ್ ಆಗಿದ್ದಿದ್ರೆ ಇಲ್ಲಿ ಸುಮಾರು ಒಂದು 10-15 ಜನ MLAಗಳಿರೋದು ಒಂದು ರೂಲಿಂಗ್ ಪಾರ್ಟಿ ನಾವಿದ್ದೇವೆ. ನಾವು ಅದೇ ಕಾರಣಕ್ಕೆ JDS ಇಂದ ದೂರ ಬಂದು BJP support ಮಾಡಿದ್ವಿ. ಕಾಂಗ್ರೆಸ್ ವೋಟ್ ಮಾಡಕ್ಕೆ ಮನ್ಸು ಬರಲ್ಲ. ನಮಗೆ ದೇಶ ಮುಖ್ಯ, ನಮ್ಮ ಮಕ್ಕಳುಗಳು ಉಳಿಬೇಕು ನಾಳೆ ಅಂದ್ರೆ ದೇಶ ಸುಭದ್ರವಾಗಿರ್ಬೇಕು ಅಂತ ನಾಯಕನೇ ನರೇಂದ್ರ ಮೋದಿ ಅವರು. ಅದಕ್ಕೋಸ್ಕರ ನಾವೆಲ್ಲ ಮಾಡಬೇಕಾಗಿದೆ. MLA election ನಡೆದೋಗ್ತದೆ, ಜಾತಿ ಮೇಲೆ ನಡೀತದೆ, ದುಡ್ಡು ಮೇಲೆ ನಡೀತದೆ, ನಮ್ಮ ಸಂಪರ್ಕ ಹಂಗಿರ್ತದೆ ಹಂಗ್ ನಡೀತದೆ. ಇದು ನಡೆಯೋದು ದೇಶದ ನಾಯಕತ್ವದ ಮೇಲೆ. ನಾವುಗಳೆಲ್ಲ ಸುಖವಾಗಿ ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು, ನಮ್ಮ ಮಕ್ಕಳೆಲ್ಲ ಸುಖವಾಗಿರ್ಬೇಕಂದ್ರೆ ಇವತ್ತು ಬಿಜೆಪಿಗೆ ಸಹಾಯ ಮಾಡ್ಬೇಕು, JDSಗೆ ವೋಟ್ ಹಾಕ್ಬೇಕು, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಎಲ್ಲಾರ ಬಾಯಿ ಮಾತಲ್ಲಿ ಏನ್ Mallesh Babu ಅವರೆಲ್ಲ ಕ್ಯಾಂಡಿಡೇಟ್. ಪ್ರತಿ ಮನೆ ಮನೆ ಹೇಳ್ತಾರೆ ಮೋದಿ ಅಲ್ಲ ಮೋದಿ ಅಲ್ಲ, ಎಲ್ಲ ನಮ್ಗೆ ಹೇಳೋದು. ನಮ್ದೆಲ್ಲ ಕರ್ತವ್ಯ ಇಷ್ಟೇ. ಈ 20 ದಿನ ನಾವೇ ಕ್ಯಾಂಡಿಡೇಟ್ಸ್ ಅಂತ ತಿಳ್ಕೊಂಡು ವರ್ತೂರ್ ಪ್ರಕಾಶ್ ಅವ್ರು ಕರೆಕ್ಟ್ ಆಗಿ ಹೇಳುದು, ಇದೆಲ್ಲ ಗೆದ್ರೆ ನಾವು ಗೆದ್ದಂಗೆ. ನಮ್ಗೆಲ್ಲ ಈ ಸೋಲಿನ ಕೈ ನೋಡ್ತಾ ಇದ್ದೀವಿ. ಅದಾಗದು ಇದೆಲ್ಲ ನಾವೆಲ್ಲ ಜೋರಾಗಿ ಮಾಲೂರಿಗಿನ್ನ ಬರ್ಲಿಲ್ಲ ಓಡಾಡ್ಲಿಲ್ಲ ಅಂತೆಲ್ಲ ಹೇಳ್ತಿರ್ತೀವೆಲ್ಲ. ಗೆದ್ದು ಬಂದಾಗೆ ಮಜಾ ಇರೋದು, ಸೋತಾಗ ತಲೆ ಬಗ್ಗಿಸ್ಕೊಂಡು ಹೋಗಕ್ಕೆ ಇಷ್ಟ ಇಲ್ಲ. ಈ ಎಲೆಕ್ಷನ್ ಮಾಡೋಣ, ಮಾಲೂರಲ್ಲಿ ಹೈಯೆಸ್ಟ್ ಲೀಡ್ ಕೊಡ್ಬೇಕು ನಾವು. ಕೊಟ್ಟಿ ಕೋಲಾರಲ್ಲಿ ಹೋದ್ ಸತಿ ನಮ್ಗೆ ನಮ್ಮ MP ಅವ್ರಿಗೆ ಹೋದ್ ಸರಿ ಸಹಾಯ ಮಾಡಿದ್ರು ಕಾಂಗ್ರೆಸ್ ಅವ್ರು ಜಾಸ್ತಿ. ಈ ಸಲ JDS BJP combination. ಹೋದ್ ಸಲ ಕಾಂಗ್ರೆಸ್ BJP combination ಇತ್ತು. ಈ ಸಲ JDS BJP ಇನ್ನೂ ಜಾಸ್ತಿ ಲೀಡ್ ಬರ್ತದೆ. ನಾವೆಲ್ಲ ಸೇರೋಣ, ನಮ್ಮನೆ ಮಗ ಅಂತ ತಿಳ್ಕೊಳ್ಳೋಣ. ಮಲ್ಲೇಶ್ ಎಲ್ಲ ಕ್ಯಾಂಡಿಡೇಟ್, ಮತ್ತೊಮ್ಮೆ ಹೇಳ್ತೀನಿ, ನಾವೇ ಕ್ಯಾಂಡಿಡೇಟ್, ನರೇಂದ್ರ ಮೋದಿ ಅವರೇ ಕ್ಯಾಂಡಿಡೇಟ್, ಕುಮಾರಣ್ಣೇ ಕ್ಯಾಂಡಿಡೇಟ್. ಅಲ್ವಾ? ಕುಮಾರಣ್ಣಗೆ ಆಗ್ತದಲ್ಲ, ಮಹೇಶ್ವರಿಲ್ಲ, ಮಾತಾಡ್ಕೊಂಡು ಬಂದ್ವಿ ಮೊನ್ನೆ. ಅವ್ರಿಗೂ ಕೋಲಾರ್ಗೆ ಅಂದ್ರೆ ಇಷ್ಟ, ತುಂಬಾ ಇಷ್ಟ, ಮೊದಲಿಂದ ನೋಡ್ತಾ ಇದ್ವಿ. ನಿಖಿಲ್ ಅವ್ರ ಜವಾಬ್ದಾರಿ ತಗೊಂಡಿದ್ದಾರೆ, ಅವ್ರನ್ನು ಕರ್ಸೋಣ, ಒಂದು ಹಬ್ಬದ ರೀತಿ ಎಲೆಕ್ಷನ್ ಮಾಡೋಣ. ಜಾಸ್ತಿ ಈ ಕ್ಯಾಂಡಿಡೇಟ್ ಮೇಲೆ ತಲೆಬರ ಬಿಸಿ ಮಾಡೋದು ಬೇಡ. ನಾವುಗಳೇ ಜವಾಬ್ದಾರಿ, ಸಣ್ಣ ಪಣ್ಣ ಏನಾದ್ರು ನಾವೇ ನುಗ್ಕೊಂಡು ಎಲೆಕ್ಷನ್ ಮಾಡೋಣ, ಅದೇ ಆಗ್ಬೇಕಾಗಿರೋದು. ಎಲ್ಲರೂ ಒಳ್ಳೇದಾಗ್ಲಿ. ಮಲ್ಲೇಶ್ ಬಾಬು ಅವ್ರನ್ನ MP ಮಾಡೋಣ. ಮುಂದೆ ಈ 5 ವರ್ಷ ಏನಿತ್ತು, ಇನ್ನೂ 5 ವರ್ಷ ನಮ್ದೇ ಕೋಲಾರಲ್ಲಿ ಅಂತ ಎಲ್ಲರೂ ತೋರ್ಸೋಣ. ನಮಸ್ಕಾರ.